ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಶುಭೋದಯ. ಶುಭೋದಯ ಅಂತ ನಾನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನ್ ಈ ವಿಡಿಯೋನ ಬೆಳಿಗ್ಗೆ ಬೆಳಿಗ್ಗೆ ಶೂಟ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಶೂಟಿಂಗ್ ಇಲ್ಲ. ಸೊ ಹಾಗಾಗಿ ಶೂಟಿಂಗ್ ಇಲ್ಲ ಅಂದ ತಕ್ಷಣ ಫಸ್ಟ್ ನನಗೆ ಬರೋದೇ ಮನೆ ಕೆಲಸಗಳು, ಆಯ್ತಾ? ರೆಗ್ಯುಲರ್ ಆಗಿ ಮಾಡುವಂತ ಮನೆ ಕೆಲಸ ದಿನ ನಡೀತಾನೆ ಇರತ್ತೆ. ಆದ್ರೆ ಫ್ರೀ ಇರೋ ದಿನ ಕಂಪ್ಲೀಟ್ ಆಗಿ ಕ್ಲೀನಿಂಗ್ ಬಗ್ಗೆನೇ ನನ್ನ ಧ್ಯಾನ ಹೋಗುತ್ತೆ. ಕ್ಲೀನಿಂಗು ಮತ್ತೆ ಅಡ್ಗೆ ಮಾಡಿ ಏನಾದ್ರು ಅಂದ್ರೆ ಇವಾಗ ಮಕ್ಳಿರೋ ಮನೆಯಲ್ಲಂತೂ ಏನಾದ್ರೂ ಒಂದು ತಿಂಡಿ ತಿನಿಸು ಮಾಡಿ ಸ್ಟಾಕ್ ಇಡ್ಬೇಕು ಅಂತ ಅನ್ಸತ್ತಲ್ವಾ? Because ಮಕ್ಳಿಗೆ ಅವಾಗ ಅವಾಗ ಏನಾದ್ರೂ ಬೇಕು ಅಂತ ಅನ್ಸುತ್ತೆ. ಅಂಡ್ ಇವಾಗಂತೂ ಸ್ಕೂಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ನೀವು ಬಾಕ್ಸ್ಗೂ ಏನಾದ್ರೂ ಒಂದು ಸ್ನಾಕ್ ಅಂತ ಹಾಕ್ಲೇಬೇಕಾಗತ್ತಲ್ವಾ? ಸೊ ಅದಕ್ಕೆಲ್ಲ ಏನ್ ಮಾಡ್ತೀನಿ, ಫ್ರೀ ಇರೋ ಟೈಮಲ್ಲಿ ಸ್ಟಾಕ್ ಮಾಡಿ ಇಟ್ಕೊಳ್ಳೋದು, ಈ ತರದೆಲ್ಲ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ನೀವು ಎರಡು ನೋಡ್ಲಿದ್ದೀರಾ. ಒಂದು ಕ್ಲೀನಿಂಗ್ ಬಗ್ಗೆ. ನಾನು ಡೀಪ್ ಕ್ಲೀನಿಂಗ್ ಇವತ್ತು ನಮ್ಮ ಬಚ್ಚಲ್ ಮನೆ, ಅಡ್ಗೆ ಮನೆ ಇದನ್ನೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಬೇಕು ಅನ್ಕೊಳ್ತಾ ಇದ್ದೀನಿ. ಡೀಪ್ ಕ್ಲೀನಿಂಗ್ ಅಂದ್ರೆ ನಿಮ್ಗೆ ಟ್ಯಾಪ್ ಟ್ಯಾಪ್ಗಳನ್ನ ಕೂಡ ಕ್ಲೀನ್ ಮಾಡ್ಬೇಕು ಅನ್ನೋ ಒಂದು ಮೂಡಲ್ಲಿ ಇದೀನಿ, ಆಯ್ತಾ? ಸೊ ಡೀಪ್ ಕ್ಲೀನಿಂಗ್ ಅಂತ ಬಂದಾಗ ಏನಾಗುತ್ತೆ, ಎಲ್ಲಾ ಕೆಲಸ ಒಂದೇ ದಿನ ಇಟ್ಕೊಂಡ್ರೆ ಸುಸ್ತಾಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ. ನನಗೂ ಹಂಗೆ ಆಗ್ತಿತ್ತು ಕೂಡ. Because ನನಗೇನಾಗ್ತಿತ್ತು ಅಂದ್ರೆ ಈ ಎಲ್ಬೋ, ಗಾಲ್ಫ್ ಎಲ್ಬೋಸ್ ಅಂತ ಏನೋ ಬಂದಿತ್ತು, ಆಯ್ತಾ? ಸೊ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಮಾಡಿದ್ರು ಎಲ್ಬೋ ಪೋರ್ಷನ್ ಊದ್ಕೊಂಬಿಡೋದು. ನಾನು ಯೋಚನೆ ಮಾಡ್ತಾ ಇದ್ದೆ, ಏನ್ ಮಾಡೋದು ಈ ತರ ಎಲ್ಲ ತಿಕ್ಕೋ ಕೆಲಸ ಎಲ್ಲ ಇತ್ತು ಅಂದ್ರೆ ಈಸಿಯಾಗಿ ಏನಾದ್ರು ಒಂದಿದ್ರೆ ಎಷ್ಟ್ ಚೆನ್ನಾಗಿರೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಎನಿವೇಸ್, ನನಗೆ ಅದಕ್ಕೋಸ್ಕರ ಡೀಪ್ ಕ್ಲೀನಿಂಗ್ಗೆ ತುಂಬಾ ಹೆಲ್ಪ್ ಆಗುವಂತ ಹ್ಯಾಂಡಿ ಆಗಿರುವಂತ ಒಂದು ಪ್ರಾಡಕ್ಟ್ ತಗೊಂಡಿದ್ದೀನಿ. ಅದ್ ಯಾವ್ದು ಅಂತ ಒಂದ್ ಝಲಕ್ ನೋಡಿ, ಅದ್ ಹೇಗ್ ಕೆಲಸ ಮಾಡುತ್ತೆ ಅಂತ ಆಮೇಲೆ ತೋರಿಸ್ತೀನಿ. ಇದೇ Agaro electric spin scrubber, model ಬಂದು ರಾಯಲ್. ನಾನು ಇದನ್ನ ಇತ್ತೀಚೆಗೆ ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿದಂತ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ಈಗ ಇದ್ರ ಜೊತೆ ನಮ್ಗೆ ಯಾವ್ಯಾವ ಅಟ್ಯಾಚ್ಮೆಂಟ್ಸ್ ಬಂದಿದೆ, ಯಾವ್ಯಾವ ಅಟ್ಯಾಚ್ಮೆಂಟ್ ಏನೇನ್ ಕೆಲಸ ಮಾಡುತ್ತೆ, ನೀವ್ ಇದನ್ನ ಹೇಗೆ ಉಪಯೋಗಿಸ್ಬೇಕು ಎಲ್ಲಾನು ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ.
ಈ ಕಾಂಪ್ಯಾಕ್ಟ್ ಆಗಿ ಎಲಿಗೆಂಟ್ ಆಗಿರುವಂತಹ electric spin scrubber four hundred R P M ಇದೆ. ಅಂಡ್ ಇದರಲ್ಲಿ ಏಟ್ ರೀಪ್ಲೇಸಬಲ್ ಬ್ರಷ್ ಹೆಡ್ಸ್ ಬರುತ್ತೆ. ಇದು ಸ್ಪಾಂಜ್ ಬ್ರಷ್, ಇದನ್ನ ಮಿರರ್ಸ್ಗೆ, ಗ್ಲಾಸ್ಗೆ, ವಿಂಡೋಸ್ಗೆ ಎಲ್ಲ ಯೂಸ್ ಮಾಡಬಹುದು. ಇದು ಕ್ಲಾತ್ ಬ್ರಷ್, ಇದನ್ನ ನೀವು ಮಾಪಿಂಗ್ ಯೂಸ್ ಮಾಡಬಹುದು. ಇದು ಫೈಬರ್ ಬ್ರಷ್, ಸೊ ನೀವು ಸ್ಕ್ರಬ್ ಮಾಡಬೇಕು ಅಂತಿರೋ ಕಡೆ ಎಲ್ಲ ಇದನ್ನ ಅಟ್ಯಾಚ್ ಮಾಡಬಹುದು. ಇದು ಲಾರ್ಜ್ ಬ್ರಿಸ್ಟಲ್ ಬ್ರಷ್, ಟೈಲ್ಸ್ಗೆ, ಬಾತ್ರೂಮು, ಕಿಚನ್ ಈ ತರದಕ್ಕೆಲ್ಲ ಇದನ್ನ ಯೂಸ್ ಮಾಡಬಹುದು. ಇದು ಸ್ಮಾಲ್ ಬ್ರಿಸ್ಟಲ್ ಬ್ರಷ್, ಸಿಂಕ್ ಕ್ಲೀನಿಂಗ್ಗೆ ಮತ್ತೆ ಟೈಲ್ಸ್ಗೆ ಎಲ್ಲ ಯೂಸ್ ಮಾಡಬಹುದು. ಇದು ಪಾಯಿಂಟೆಡ್ ಬ್ರಿಸ್ಟಲ್ ಬ್ರಷ್, ಇದನ್ನ ನೀವು ಕಾರ್ನರ್ಸ್ಗೆ, ಟೈಲ್ಸ್ ಮಧ್ಯ, ಟ್ಯಾಪ್ಗಳಿಗೆ ಎಲ್ಲ ಯೂಸ್ ಮಾಡಬಹುದು. ಇದು ವುಲ್ ಕ್ಲಾತ್ ಬ್ರಷ್, ಇದನ್ನ ನೀವು ಪಾಲಿಶಿಂಗ್ ಯೂಸ್ ಮಾಡಬಹುದು. ಇದು Velcro head for Velcro attachments. ಜೊತೆಲಿ ನಮಗೆ ಸಿ ಟೈಪ್ ಚಾರ್ಜರ್ ಕೇಬಲ್ ಕೊಟ್ಟಿದ್ದಾರೆ. ಹಾಗೆ ಎಕ್ಸ್ಟೆನ್ಷನ್ ರಾಡ್ ಇದೆ. ಎಕ್ಸ್ಟೆನ್ಷನ್ ರಾಡ್ ನ ಹೋಲ್ಡ್ ಮಾಡೋದಕ್ಕೆ ಅಂತ ಒಂದು ವಾಲ್ ಮೌಂಟ್ ಕೊಟ್ಟಿದ್ದಾರೆ.
ಈ ಪ್ರಾಡಕ್ಟ್ ನನಗೆ ಒಂದು ವರ್ಷ ವಾರಂಟಿ ಜೊತೆ ಸಿಕ್ಕಿದೆ ಅಂಡ್ ಇದ್ರ ಜೊತೆ ಯೂಸರ್ ಮ್ಯಾನ್ಯುಯಲ್ ಬಂದಿರುತ್ತೆ. ಸೊ ನಾವು ಇನ್ಸ್ಟ್ರಕ್ಷನ್ಸ್ ನ ನೋಡ್ಕೊಂಡು ಫಾಲೋ ಮಾಡಬಹುದು. ಇಲ್ಲಿ ಪವರ್ ಬಟನ್, ಬ್ಯಾಟರಿ ಇಂಡಿಕೇಟರ್ ಮತ್ತೆ ಚಾರ್ಜಿಂಗ್ ಸಾಕೆಟ್ ಇದೆ ನೋಡಿ. ಆನ್ ಮಾಡಿದ ತಕ್ಷಣ ಫುಲ್ ಸ್ಪೀಡ್ ಅಲ್ಲಿ ರೊಟೇಷನ್ ಸ್ಟಾರ್ಟ್ ಆಗುತ್ತೆ. ಜೊತೆನಲ್ಲಿ ಬ್ಯಾಟರಿ ಎಷ್ಟಿದೆ ಅನ್ನೋದನ್ನ ಗ್ರೀನ್ ಲೈಟ್ ಮುಖಾಂತರ ಇಂಡಿಕೇಟ್ ಮಾಡುತ್ತೆ. ನಾವು ಒಂದ್ಸಲ ಪ್ರೆಸ್ ಮಾಡಿದ್ರೆ ಸ್ಪೀಡ್ ನ ಕಡಿಮೆ ಮಾಡಬಹುದು ಅಂಡ್ ನೆಕ್ಸ್ಟ್ ಟೈಮ್ ಮತ್ತೆ ಪ್ರೆಸ್ ಮಾಡಿದ್ರೆ ಆಫ್ ಆಗೋಗುತ್ತೆ. ಇದನ್ನ ಫುಲ್ ಚಾರ್ಜ್ ಮಾಡಿದ್ರೆ ನೈಂಟಿ ಮಿನಿಟ್ಸ್ ಆರಾಮಾಗಿ ಯೂಸ್ ಮಾಡಬಹುದು. ವೆಲ್ಕ್ರೋ ಹೆಡ್ಗೆ ವೆಲ್ಕ್ರೋ ಅಟ್ಯಾಚ್ಮೆಂಟ್ ನ ಅಟ್ಯಾಚ್ ಮಾಡಿ ಈ ಸ್ಪಿನ್ ಸ್ಕ್ರಬ್ಬರ್ಗೆ ಅಲೈನ್ ಮಾಡಿ ಅಟ್ಯಾಚ್ ಮಾಡಿದ್ರೆ it is ready to use. Velcro head ಬೇಕಾಗಿಲ್ಲದೆ ಇರೋ ಅಟ್ಯಾಚ್ಮೆಂಟ್ಸ್ಗೆ ಡೈರೆಕ್ಟ್ ಆಗಿ ಹೀಗೆ ಅಲೈನ್ ಮಾಡಿ ಸ್ಪಿನ್ ಸ್ಕ್ರಬ್ಬರ್ಗೆ ಅಟ್ಯಾಚ್ ಮಾಡಬಹುದು. ನಾವು ರೀಚ್ ಆಗೋಕ್ಕಾಗದೇ ಇರೋ ಕಾರ್ನರಿಗೆಲ್ಲ ಈ ಎಕ್ಸ್ಟೆನ್ಷನ್ ರಾಡ್ ನ ಯೂಸ್ ಮಾಡಿ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು. ಅಂಡ್ ಲೆಂತ್ ಅಡ್ಜಸ್ಟಬಲ್ ಆಗಿರೋದ್ರಿಂದ ಯೂಸ್ ಮಾಡೋದಕ್ಕೆ ತುಂಬಾನೇ ಕನ್ವೀನಿಯಂಟ್ ಆಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಅಟ್ಯಾಚ್ಮೆಂಟ್ಸ್ಗೆ ಕ್ಲೀನಿಂಗ್ ಜೆಲ್ ಹಾಕಿ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನ ಈಗ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಈಗ ನಾನು ಫೈಬರ್ ಸ್ಪಾಂಜಿಗೆ ಕ್ಲೀನಿಂಗ್ ಜೆಲ್ ಹಾಕಿ ಸ್ಟೀಲ್ ಸಿಂಕ್ ನ ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟು ಸಕ್ಕದಾಗಿ ಕ್ಲೀನ್ ಮಾಡುತ್ತೆ ಅಂದ್ರೆ ಬಿಫೋರ್ ಆಫ್ಟರ್ ನಿಮಗೆ ಡಿಫ್ರೆನ್ಸು ಎವಿಡೆಂಟ್ ಆಗಿ ಗೊತ್ತಾಗತ್ತೆ. ಈ ಒಂದು Royal electric spin scrubber powerful motor ನ ಹೊಂದಿದೆ ಆಯ್ತಾ. ಇದರಲ್ಲಿ ಎರಡು ಸ್ಪೀಡ್ ಆಪ್ಷನ್ಸ್ ಇದೆ. Low speed three hundred R P M ಆದ್ರೆ high speed four hundred R P M. ನೋಡಿ, ನಾನೀಗ ಸ್ಮಾಲ್ ಬ್ರಿಸ್ಟಲ್ ಹೆಡ್ ನ ಯೂಸ್ ಮಾಡಿ ಸಿಂಕ್ ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ವಾಶ್ ಬೇಸಿನ್ ಏನಿದೆ ಅದನ್ನ ನೀಟಾಗಿ ಕ್ಲೀನ್ ಮಾಡಬಹುದು. ಇದು ಕಾರ್ಡ್ಲೆಸ್ ಆಗಿರೋದ್ರಿಂದ ನಮಗೆ ಯೂಸ್ ಮಾಡೋದಕ್ಕೆ ತುಂಬಾ ಕನ್ವೀನಿಯಂಟ್ ಆಗಿರುತ್ತೆ. Three to four hours charge ಮಾಡಿದ್ರೆ ಆರಾಮಾಗಿ ಸಿಕ್ಸ್ಟಿ ಟು ನೈಂಟಿ ಮಿನಿಟ್ಸ್ ಇದನ್ನ ಯೂಸ್ ಮಾಡಬಹುದು. ಅಂಡ್ ಹಾಗೆ ಪಾಯಿಂಟೆಡ್ ಬ್ರಷ್ ಏನಿದೆ ಇದನ್ನ ಯೂಸ್ ಮಾಡಿ ಟ್ಯಾಪು ಮತ್ತೆ ವಾಶ್ ಬೇಸಿನ್ ಕಾರ್ನರ್ಸು ಇದೆಲ್ಲ ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು. ಸೂಪರ್ ಆಗಿ ಕ್ಲೀನ್ ಆಯ್ತು. ಈ ಒಂದು Agaro Royal Electric Spin ಸ್ಕ್ರಬ್ಬರ್ನ ನಾವು ಬಾತ್ರೂಮು, ಲಿವಿಂಗ್ ರೂಮು, ಕಿಚನ್ನು, ಹಾಗೆ ಬ್ಯಾಲ್ಕನಿಲಿ ಇರುವಂತ ನಿಮಗೆ ಗ್ಲಾಸ್ ಡೋರ್ಸು ಎಲ್ಲದಕ್ಕೂ ಈಸಿಯಾಗಿ ಯೂಸ್ ಮಾಡಬಹುದು. ನೋಡಿ, ಆ ಅಡ್ಗೆ ಮನೆ ಟೈಲ್ಸ್ ಆಗಿರಬಹುದು, ಬಚ್ಚಿನ ಮನೆ ಟೈಲ್ಸ್ ಆಗಿರಬಹುದು, ಅದ್ರ ಮೇಲಿರುವಂತ ಕೊಳೆ, ಜಿಡ್ಡು, ಹಾಗೆ ಈ ಟೈಲ್ ಮಧ್ಯಗಳಲ್ಲಿ ಇರುತ್ತಲ್ಲ ಕೊಳೆ, ಅದನ್ನು ಕೂಡ ನಾವು ಸೂಟಬಲ್ ಅಟ್ಯಾಚ್ಮೆಂಟ್ಸ್ ನ ಯೂಸ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ನಾನು ರೀಚ್ ಆಗದೆ ಇರುವಂತ ಕಾರ್ನರ್ಗೆ ಇವಾಗ ಈ ಅಡ್ಜಸ್ಟಬಲ್ ರಾಡ್ ಹಾಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫ್ಲೋರ್ ಟೈಲ್ಸ್ ಎಲ್ಲ ನೋಡಿ ಏನ್ ಸೂಪರ್ ಆಗಿ ಕ್ಲೀನ್ ಆಗ್ತಾ ಇದೆ ಅಂತ. ರಿಟ್ರಾಕ್ಟಬಲ್ ಹ್ಯಾಂಡಲ್ ಆಗಿರೋದ್ರಿಂದ ನಮ್ಮ ಅವಶ್ಯಕತೆಗೆ ತಕ್ಕ ಹಾಗೆ ಹೈಟ್ ನ ಅಡ್ಜಸ್ಟ್ ಮಾಡ್ಕೋಬಹುದು. ಕಾರ್ಡ್ಲೆಸ್ ಟ್ವೆಲ್ವ್ ಇಂಚಸ್ ಆದ್ರೆ ವಿತ್ ಹ್ಯಾಂಡಲ್ ನಿಮಗೆ ಫಾರ್ಟಿ ತ್ರೀ ಇಂಚಸ್ ಅಂಡ್ ಇನ್ನೂ ಉದ್ದ ಬೇಕು ಅಂದ್ರೆ ಫಿಫ್ಟಿ ಟೂ ಇಂಚಸ್ ತನಕ ಅಡ್ಜಸ್ಟ್ ಮಾಡ್ಕೋಬಹುದು. ನೋಡಿ, ಫ್ರಿಡ್ಜ್ ಅನ್ನ ಪಾಲಿಶ್ ಅಂಡ್ ವ್ಯಾಕ್ಸ್ ಮಾಡೋದಕ್ಕೆ ನಾನು ಇವಾಗ ಈ ಒಂದು ಪಾಲಿಶ್ ಅಂಡ್ ವ್ಯಾಕ್ಸ್ ಹೆಡ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಬ್ಯಾಲ್ಕನಿ ಡೋರ್ಗೆ ಈ ಒಂದು ಸಾಫ್ಟ್ ಸ್ಪಾಂಜ್ ಬ್ರಷ್ ನ ಯೂಸ್ ಮಾಡ್ತಾ ಇದ್ದೀನಿ. ಕ್ಲೀನಿಂಗ್ ಕೂಡ ಇದು ತುಂಬಾ ಈಸಿ. ಎಲ್ಲ ಅಟ್ಯಾಚ್ಮೆಂಟ್ಸ್ ಡಿಟ್ಯಾಚಬಲ್ ಆಗಿರೋದ್ರಿಂದ ಜಸ್ಟ್ ನೀವು ಟ್ಯಾಪ್ ಕೆಳಗೆ ನಿಮ್ ಕ್ಲೀನಿಂಗ್ ಸೊಲ್ಯೂಷನ್ ಹಾಕೊಂಡು ಕೈಯಲ್ಲೇ ಹೀಗೆ ಸ್ಕ್ರಬ್ ಮಾಡಿದ್ರೆ ಕ್ಲೀನ್ ಆಗ್ಬಿಡುತ್ತೆ.
ನೋಡಿದ್ರಿ ಅಲ್ವಾ ಈ Agaro electric spin scrubber model royal ಏನ್ ಸಕ್ಕದಾಗಿ ಡೀಪ್ ಕ್ಲೀನಿಂಗ್ ಮಾಡ್ತು ಅಂತ. ನಮಗೆ ತುಂಬಾ ಕಂಫರ್ಟಬಲ್ ಆಗು ಇರುತ್ತೆ ಅಂಡ್ ತುಂಬಾ ನಮ್ ಕೆಲಸ ಕೂಡ ಸುಲಭ ಆಗ್ಬಿಡತ್ತೆ. ಸೊ ನೀವೇನಾದ್ರೂ ಈ ತರದೊಂದು ಪ್ರಾಡಕ್ಟ್ ನ ಹುಡುಕ್ತಾ ಇದ್ರೆ ಯೋಚನೆ ಮಾಡ್ಬೇಡಿ. ನಾನು ಇದನ್ನ ಪರ್ಚೇಸ್ ಮಾಡಿದಂತ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಆದಷ್ಟು ಬೇಗ ಈ ಒಂದು ಪ್ರಾಡಕ್ಟ್ ನ ನಿಮ್ ಮನೆಗೂ ಒಂದು ಆರ್ಡರ್ ಮಾಡ್ಬಿಡಿ. ಓಕೆ, ನಾನು ನಿಮಗೆ ಹೇಳದೆ ಇವತ್ತಿನ ವಿಡಿಯೋನಲ್ಲಿ ಡೀಪ್ ಕ್ಲೀನಿಂಗ್ ಬಗ್ಗೆನೂ ಹೇಳ್ತೀನಿ ಅಂತ, ಹಾಗೆ ಮಕ್ಳಿಗೆ ಮಾಡುವಂತ ಒಂದು ಸ್ನಾಕ್ ಬಗ್ಗೆನೂ ಹೇಳ್ತೀನಿ ಅಂತ. ಆದ್ರೆ ಆ ಸ್ನಾಕ್ ನ ಇವತ್ತು ನಾನ್ ಮಾಡ್ತಾ ಇಲ್ಲ, ನಮ್ಮ ಅತ್ತೆ ಮಾಡ್ತಿದ್ದಾರೆ. ಸೊ ಏನದು ಸ್ನಾಕು? ನಾನ್ ಫ್ರೆಶ್ ಆಗ್ಬಿಟ್ಟು ಬರ್ತೀನಿ, ಆಮೇಲೆ ನಮ್ಮ ಅತ್ತೆ ಜೊತೆ ಆ ಸ್ನಾಕ್ ನ ಮಾಡೋದನ್ನ ತೋರಿಸ್ತೀನಿ. ಓಕೆನಾ? ನೀವು ವಿಡಿಯೋ ನೋಡ್ತಾ ಇರಿ. ಓಕೆ, ನಾನು ನಿಮಗೆ ಹೇಳ್ದೆ ಇವತ್ತು ವಿಡಿಯೋನಲ್ಲಿ ನಮ್ಮ ಅತ್ತೆ ಮಕ್ಕಳಿಗೆಲ್ಲ ಹೆಲ್ಪ್ ಆಗುವಂತ ಅಥವಾ ನಮಗೆ ದೊಡ್ಡೋರ್ಗೆ ಟೀ ಟೈಮ್ ಅಥವಾ ಕಾಫಿ ಟೈಮ್ ಸ್ನ್ಯಾಕ್ಗೆ ಅಂತ ಒಂದು ಸ್ನ್ಯಾಕ್ ಮಾಡ್ತಿದ್ದಾರೆ ಅಂತ. ಸೊ ಫಸ್ಟ್ ಆಫ್ ಆಲ್ ಅಮ್ಮ, ನೀವೆಲ್ರಿಗೂ ಒಂದು ನಮಸ್ಕಾರ ಹೇಳ್ಬಿಡಿ.
ಎಲ್ಲರಿಗೂ ನಮಸ್ಕಾರ.
ಇವರ ಹೆಸರು ನಿಮಗೆ ಜ್ಞಾಪಕ ಇದೆ ಅನ್ಕೊಂಡಿದೀನಿ, ಸಂಧ್ಯಾವಳಿ, ಸಂಧ್ಯಾ. ಓಕೆ, ಸೊ ಅಮ್ಮ ಇವತ್ತು ಏನ್ ಸ್ನ್ಯಾಕ್ ಮಾಡ್ತಾ ಇದ್ದೀರಾ ಹೇಳಿ ನೀವೇ.
ಹ್ಞೂ ನಾನು ಖಾರ ಶಾಮ್ಗೆ ಅಂತೀವಿ ನಾವು, ಅದನ್ನು ಓಂ ಪುಡಿ ಅಂತಲೂ ಅಂತಾರೆ.
ಹ್ಮ್ ಹ್ಮ್
ಸೊ ಎರಡೂ ಒಂದೇನೆ ಮಾಡೋದು, ಬಟ್ ಅದು ಹೆಸರು ಬೇರೆ ಬೇರೆ ಇದೆ.
ಓಕೆ, ಅಂದ್ರೆ ಓಂ ಪುಡಿ ಅಂದ್ರೆ ಅಷ್ಟೇ ತೆಳ್ಳಗೆ ಬರುತ್ತಾ ಅಥವಾ ಒಂಚೂರು?
ಅದು ತೆಳ್ಳಗೆ ಬರುತ್ತೆ, ಅಂದರೆ ತುಂಬ ಸಣ್ಣಕ್ಕೆ ಬರಲ್ಲ, ಮೀಡಿಯಮ್ಮು.
ಓಂ ಪುಡಿ ಎಷ್ಟೇ ಸಣ್ಣ ಸಣ್ಣಕ್ಕೆ? ಓಕೆ, ಸೊ ನಿಮ್ಮ ಕಲ್ಪನೆಯಲ್ಲಿ ಓಂ ಪುಡಿ ಅಂದ್ರೆ ತುಂಬಾ ಸಣ್ಣಕ್ಕೆ ಅಂತಿದ್ರೆ ಇದು ಅಷ್ಟು ಸಣ್ಣ ಇರಲ್ಲ, ಮೀಡಿಯಂ ಆಗಿರುತ್ತೆ. ಸೊ ಖಾರದ ಇವ್ರು ಖಾರದ ಶಾಮಿಗೆ ಅಂತಾರೆ, ನಾವು ಖಾರದ ಶಾವಿಗೆ ಅಂತೀವಿ.
ಕ
ನೀವೇನಂತೀರಾ ನನಗೆ ಗೊತ್ತಿಲ್ಲ. ಸೊ ಶಾಮಿಗೇನೋ ಶಾವಿಗೇನೋ ಅದೇನು ಅಂತ ಇವಾಗ ಅಡಿಗೆ ಮನೆಗೆ ಹೋಗಿ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಮಾಡೋ ವಿಧಾನ ಏನು ಎಲ್ಲದನ್ನು ನೋಡ್ಕೊಂಬಿಡೋಣ. ಓಕೆನಾ? ಕಂಪ್ಲೀಟ್ ಆಗಿ ಸ್ಕಿಪ್ ಮಾಡದೆ ಫುಲ್ ರೆಸಿಪಿ ನೋಡ್ಕೊಳ್ಳಿ, ಅವಾಗ್ಲೇ ಗೊತ್ತಾಗೋದು. ಯಾಕಂದ್ರೆ ಅಲ್ಲಿ ಇಲ್ಲಿ ಒಂದ್ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಾ ಇರ್ತಾರೆ, ಅದು ಮಿಸ್ ಆಗ್ಬಿಡತ್ತೆ ಅಲ್ವಮ್ಮ?
ಓಕೆ ಓಕೆ.
ಬನ್ನಿ ಹಾಗಿದ್ರೆ ಅಡಿಗೆ ಮನೆಗೆ ಹೋಗೋಣ. ಓಕೆ, ಈಗ ಖಾರದ ಶಾವಿಗೆ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಹೇಳಿ ಅಮ್ಮ.
ಒಂದು ಬಟ್ಲು ಕಡಲೆ ಹಿಟ್ಟು, ಇದ್ರ ಮೇಲೆ ಸ್ವಲ್ಪ ಇಂಗಿನ ಪುಡಿ ಹಾಕಿದೆ.
ಕಡಲೆ ಹಿಟ್ಟು. ಓ, ಅದೇನಾ ಇದು?
ಹಾಂ, ಅದೇ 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 ಹಾಂ ಅದೇ ಇಂಗು ಇಂಗು
ಓಕೆ, ಇಂಗು. ಸರಿ ಸರಿ. ಆಹಾ, ಬೇಕು ಅನ್ನೋರು ಇಂಗ್ ಹಾಕೋಬಹುದು, ಬೇಡ ಅನ್ನೋರು ಇಂಗನ್ನ ಸ್ಕಿಪ್ ಮಾಡ್ಬೋದು, ಆಯ್ತಾ?
ಹ್ಞೂ
ಆದ್ರೆ ಇಂಗು ನಂಗೆ ತುಂಬಾ ಇಷ್ಟ, ಆದ್ರೂ ಘಮ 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 ಘಮ.
ವಾಸನೆ.
ಹಾ, ಓಕೆ.
ಇದು ಹಸಿಮೆಣ್ಸಿನ ಪುಡಿ, ಖಾರದ ಪುಡಿ, ಅಚ್ಕಾರ, ಹ್ಞೂ ರೆಡ್ ಚಿಲ್ಲಿ ಪುಡಿ.
ಹಾ, ಅಚ್ಕಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್, ಕಡಲೆ ಹಿಟ್ಟು ಅಂದ್ರೆ ಗ್ರಾಮ್ ಫ್ಲೋರ್, ಗ್ರಾಮ್ ಫ್ಲೋರ್ ಜ್ಞಾಪಕ ಇಟ್ಕೊಳ್ಳಿ. ಓಕೆ, ಇದು
ಇದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೇಕು.
ಅಕ್ಕಿ ಹಿಟ್ಟು, ರೈಸ್ ಫ್ಲೋರ್. ಅಂದ್ರೆ ಒಂದು ಕಪ್ಪು ಕಡಲೆ ಹಿಟ್ಟು ತಗೊಂಡ್ರೆ ಒಂದು ಕಾಲ್ ಕಪ್ ಅಂತ ಅನ್ಕೊಳ್ಳಿ, ಅಥವಾ ಒಂದು ಒಂದೂವರೆ ಚಮಚದಷ್ಟು, ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಇದು ನನಗೆ ಗೊತ್ತು ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು
ಇದು ಉಪ್ಪು ರುಚಿಗೆ ತಕ್ಕ ರುಚಿ.
ಉಪ್ಪು ಮತ್ತೆ ಅರಿಶಿನ, ಚಿಟಿಕೆ ಅರಿಶಿನ ಸಾಕು, ಅದು ಬರೀ ಕಲರ್ಗೆ.
ಹ್ಞೂ ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಅರಿಶಿನ ಹಾಕು. ಹ್ಞೂ ಸಾಕು, ಕಲರ್ ಸುಮ್ಮನೆ ಒಂದು.
ಓಕೆ, ಅಂಡ್ ಕರಿಯೋದಕ್ಕೆ ಎಣ್ಣೆ ಬೇಕು ಅಲ್ವಾ?
ಹ್ಞೂ ಅದು ಹ್ಞೂ ಹೌದು ಹೌದು.
ಸೊ ಫಸ್ಟ್ ಈಗ ಹಿಟ್ಟು ಕಲ್ಸ್ಕೋಬೇಕಮ್ಮ.
ಹಾಂ, ಎಣ್ಣೆ ಇಟ್ಬಿಡು, ಒಂಚೂರು ಕಾದಿದ್ದ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ.
ಓ, ಕಲ್ಸ್ಕೊಳ್ಳುವಾಗ ಕಾದಿದ್ದ ಎಣ್ಣೆ ಹಾಕು.
ಕಲ್ಸ್ಕೊಳ್ಳೋವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಸ್ವಲ್ಪ ಕಾದಿದ್ದ ಎಣ್ಣೆ ಒಂದು ಸ್ವಲ್ಪ ಹಾಕಿ ಕಲಿಸ್ಕೋಬೇಕು.
ಹ್ಮ್, ಓಕೆ, ಸರಿ.
ಆಮೇಲೆ ಎಣ್ಣೆ ಒಳಗೆ ಒತ್ತೋದು.
ಹೌದಾ, ಸರಿ. ಹಾಗಿದ್ರೆ ಈಗ ನಾವು ಹಿಟ್ಟು ಕಲ್ಸೋಕ್ಕಿಂತ ಮುಂಚೆ ಎಣ್ಣೆನ ಕಾಯೋಕೆ ಇಟ್ಕೊಳ್ಳೋಣ.
ಹ್ಞೂ
ನಾನು ಎಣ್ಣೆನ ಕಾಯೋಕೆ ಇಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಅಷ್ಟರಲ್ಲಿ ಸಬ್ಸ್ಕ್ರೈಬ್ ಬಟನ್ನ ಒತ್ಬಿಡಿ ಆಯ್ತಾ. ಯಾಕಂತ ಹೇಳಿದ್ರೆ ಎಷ್ಟೋ ಸಲ ವಿಡಿಯೋ ನೋಡ್ತಿರ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡ್ಬೇಕು ಅನ್ನೋದು ಮರ್ತೋಗಿರುತ್ತೆ, ಅಥವಾ ಅಯ್ಯೋ ಬಿಡು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅವ್ರಿಗೇನ್ ವ್ಯತ್ಯಾಸ ಆಗತ್ತೆ ಅಂತ ಅನ್ಸಿರ್ಬಹುದು.
ಮತ್ತು
ಬಟ್ ಖಂಡಿತ ಹೇಗೆ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತಾರೋ ಹಾಗೂ ಒಂದೊಂದು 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 ಸಬ್ಸ್ಕ್ರಿಪ್ಷನ್ ನಂಗೆ ಖಂಡಿತ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಎಂಕರೇಜ್ಮೆಂಟ್ನ ತೋರಿಸಿ. ಓಕೆ, ಈಗ ಬಾಣ್ಲೆಯಲ್ಲಿ ಎಣ್ಣೆ ಇಟ್ಕೊಂಡು ಕಲ್ಸ್ಕೊಳ್ಳೋಣ.
ಹ್ಞೂ ಓ ಎಸ್.
ಈಗ ಹಿಟ್ಟು ಕಲ್ಸ್ಕೊಳ್ಳೋಣ.
ಹ್ಞೂ ಇಷ್ಟು ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ರೆ ಸಾಕು.
ಹ್ಮ್ ಅದು ಬರೀ ಗರಿ ಬರಕಮ್ಮ.
ಹ್ಞೂ ಗರಿ ಬರುತ್ತೆ.
ಓಕೆ, ಅಚ್ಕಾರದ ಪುಡಿ ಎಲ್ಲ ಹಾ
ಖಾರ ಎಷ್ಟು ಬೇಕೋ ಅಷ್ಟು, ಅವ್ರಿಗೆ ಖಾರ ಬೇಕು ಅಂದರೆ ಖಾರ ಹಾಕ್ಕೋಬೋದು, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು. ಹ್ಞೂ ಅವ್ರವ್ರಿಗೆ ರುಚಿಗೆ ತಕ್ಕಂಗೆ ಅವರು.
ಅದೇ ಅವ್ರವ್ರ ಇಷ್ಟಕ್ಕೆ ತಕ್ಕ ಹಾಗೆ, ಹ್ಞೂ ಅವ್ರು ಎಷ್ಟು ಖಾರನ ಸಹಿಸ್ಕೊಳ್ತಾರೋ ಅದ್ರ ಮೇಲೆ.
ಹ್ಞೂ ಅಷ್ಟು ಅಡ್ಜಸ್ಟ್ಮೆಂಟ್ ಅದು. ಹ್ಞೂ ಹ್ಞೂ ಉಪ್ಪು ಅಷ್ಟೇ, ಒಂದು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ.
ಉಪ್ಪು ರುಚಿಗೆ ತಕ್ಕಷ್ಟು. ನಮ್ಮ ಅತ್ತೆಗಾದ್ರೆ ಒಂದ್ ಚಿಟಿಕೆ ಜಾಸ್ತಿ ಬೇಕು, ನಮಗಾದ್ರೆ ಒಂದ್ ಚಿಟಿಕೆ ಕಡಿಮೆ ಬೇಕು, ಉಲ್ಟಾ.
ಹ್ಞೂ ಹೌದು.
ಉಪ್ಪು ಸಕ್ಕರೆ ಅರಿಶಿನ ಅಲ್ವಾ?
ಹ್ಞೂ ಹ್ಞೂ
ಹಾ,
ಅದೇನೊಂದು ಚಿಟಿಕೆ ಹಾಕಿದ್ರೆ ಸಾಕು. ಅಷ್ಟನ್ನ ಹಾಕಬೇಕು ಅಂತಲೂ ಇಲ್ಲ, ಹಾಕಬಾರ್ದು ಅಂತಲೂ ಇಲ್ಲ.
ಸುಮ್ನೆ ಒಂದ್ ಚೆನ್ನಾಗಿರುವಂತ ಹೊಂಬಣ್ಣ.
ಬೇಕಾದರೆ ಒಂದು ಚಿಟಿಕೆ ಒಳ್ಳೆಯದು ಮೈಗುವೆ, ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕೋದು.
ಹ್ಮ್ ಹ್ಮ್ ಇದು ಹಿಂಗು ನೀವ್ ಹೇಳ್ತಾ ಇದ್ರಿ ಅಲ್ವಾ, ಹಿಂಗ್ ಹಾಕೊಂಡಿರೋದು ಮೇನ್ಲಿ ಗ್ಯಾಸ್ ಹೊಡಿಯೋಕೆ ಅಂತ, ಯಾಕಂದ್ರೆ ಕಡ್ಲೆ ಹಿಟ್ಟು.
ಹ್ಞೂ ಗ್ಯಾಸ್ ಹೌದು ಹೌದು.
ಹ್ಮ್
ಓ ಇನ್ನೊಂದು ಓಂಕಾಳು ರಸನೂ ಬೇಕಾದ್ರೆ ಓಂಕಾಳು ನೆನೆಸ್ಬಿಟ್ಟು ಅದ್ರ ರಸನೂ ಹಾಕೋಬೋದು.
ಹ್ಮ್
ಯಾಕೆಂದ್ರೆ ಓಂಕಾಳು ಹಾಕ್ಬಿಟ್ರೆ ಅದ್ರೊಳಗೆ ಸಿಕ್ಕೊಂಡ್ಬಿಡುತ್ತೆ ಒತ್ತುವಾಗ.
ಆ ಒತ್ತಕ್ಕಾಗಲ್ಲ ನಾವು
ಅದಕ್ಕೆ ಅದನ್ನ ಸ್ವಲ್ಪ ನೀರಲ್ಲಿ ಹಾಕಿಟ್ಬಿಟ್ಟು ಆ ನೀರನ್ನು ಹಾಕ್ಕೊಂಡು ಕಲ್ಸ್ಬಿಡ್ಬೋದು ಗ್ಯಾಸ್ ಹೊಡಿಯೋಕ್ಕೆ.
ಗ್ಯಾಸ್ ಹೊಡಿಯೋಕೆ.
ಅದು ಗ್ಯಾಸ್ ಹೋಗೋಕ್ಕೆ.
ಹಾ ಓಕೆ, ಕಲ್ಸ್ಕೊಳ್ಳಿ ಅಮ್ಮ.
ಹ್ಞೂ
ನೀರ್ ಬೇಕಾ?
ಇಲ್ಲ, ಅದು ಕೊಡು, ನೀರಿಲ್ಲಿದೆ.
ಅಲ್ಲಿದ್ಯಾ?
ಇದಕ್ಕೆ ಸ್ವಲ್ಪ ಕಾದಿದ ಎಣ್ಣೆ ಒಂದು ಚೂರು ಹಾಕ್ಕೋಬೇಕು.
ಹ್ಮ್
ಈ ಕಾಯಕ್ಕಿಟ್ಟಿರೋ ಎಣ್ಣೆನೇ ಇದ್ರೊಳಗೆ ಹಾಕ್ಕೋಬೋದು ಒಂದು ಸ್ವಲ್ಪ ತೆಗೆದು ಸೌಟಲ್ಲಿ ಸುಮಾರಕ್ಕಾದ್ರೆ ಸಾಕು.
ಹ್ಮ್ ಚೆನ್ನಾಗಿ ಕಾಯ್ಬೇಕಾ ಹೇಗದು? ಏನಕ್ಕೆ ಇವಾಗ ಕಾದೆಣ್ಣೆ ಹಾಕೋದು ನಾವು? ಗರಿ ಬರೋದಕ್ಕ?
ಗರಿ ಬರೋಕ್ಕೆ ಚೆನ್ನಾಗಿ ಒಂಥರ ಹಗುರ ಬರುತ್ತೆ, ಲಘು ಲಘು ಆಗುತ್ತೆ.
ಎಣ್ಣೆ ಕುಡಿಯಲ್ಲ ಜಾಸ್ತಿ.
ಎಣ್ಣೆ ಅಂತೂ ಇದು ಕುಡಿಯೋದೇ ಇಲ್ಲ ಈ ಖಾರ ಶಾವ್ಗೆ ಮಾತ್ರ.
ಆ ಕಾದ ಎಣ್ಣೆನ ನೀವು ಹಾಕಿದ್ರೆ ನೋಡಿ ಹೆಂಗೆ ಮುಳ್ಳಿಂದ ಮುಳ್ಳಿಂದಾನೇ ತೆಗಿಬೇಕು ಅಂತಾರಲ್ಲ ಹಂಗೆ.
ಹ್ಞೂ
ಎಣ್ಣೆ ಕುಡಿಬಾರ್ದು ಅಂದ್ರೆ ನಾವೇ ಫಸ್ಟ್ ಎಣ್ಣೆ ಹಾಕ್ಬಿಡ್ಬೇಕು ಒಂಚೂರು.
ಹ್ಞೂ
ಆವಾಗ ಅದು ಎಣ್ಣೆಗೆ ಬಿಟ್ಟಾಗ ಎಣ್ಣೆ ಕುಡಿಯೋದಿಲ್ಲ, ಎಣ್ಣೆ ಗಲೀಜಾಗಲ್ಲ ಅಲ್ವಮ್ಮ?
ಹ್ಞೂ ಹೌದೌದು, ಲಘು ಬರುತ್ತೆ. ಮತ್ತೆ ಈ ಖಾರ ಶಾವ್ಗೆದು ಒಂದೇನು ಅಂದರೆ ಎಣ್ಣೆ ಜಾಸ್ತಿ ಹೀರಲ್ಲ, ಖರ್ಚಾಗಲ್ಲ ಎಣ್ಣೆ, ಚೆನ್ನಾಗಿ ಅಷ್ಟಕ್ಕೆ ಒಂಥರ ಇದಾಗೋಗುತ್ತೆ.
ಹ್ಮ್ ಹ್ಮ್ ಗೊತ್ತಾಯ್ತಾ? ಕಾಸ್ಟ್ ಕಟ್ಟಿಂಗ್ ಹೇಳಿದ್ರು ಅವರು, ಖರ್ಚಾಗಲ್ಲ ಎಣ್ಣೆ ಅಂತ.
ಹೌದು ಹೌದು.
ಸರಿ, ನೀರ್ ಹಾಕ್ಲಾ ನನಗೆ?
ಹ್ಞೂ ಇಲ್ಲ, ಫಸ್ಟ್ ಎಣ್ಣೆ ಬೇಕಿದ್ದಕ್ಕೆ ಒಂದು ಸ್ವಲ್ಪ ಅದನ್ನು ಕೈಯಲ್ಲಿ ಅಂದ್ಕೊಂಡು ಆಮೇಲೆ ನಾನು ಕಲಿಸ್ತೀನಿ ಒಂದು ಸ್ವಲ್ಪ.
ಓ ಸರಿ ಸರಿ, ಹಾ ಹೌದಾ, ಸರಿ ಕೊಡಿ.
ಅದಕ್ಕೆ ತರಲ್ಲ, ಸ್ವಲ್ಪ ಜಾಸ್ತಿ. ಹಾಂ, ಒಂದು ಅಷ್ಟು ಬೇಡ ಅಷ್ಟು ಬೇಡ ಅಷ್ಟು ಬೇಡ, ಸ್ವಲ್ಪ.
ಎಷ್ಟು ಹಾಕ್ಲಾ? ಬೇಡವಾ?
ಹ್ಞೂ ಹಾಂ, ಸಾಕು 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 ಸಾಕು.
ಸಾಕಷ್ಟು, ಒಂದು ಅರ್ಧ ಸೌಟಷ್ಟು.
ಹಾಂ ಸಾಕು, ಬೇಕಾದಷ್ಟು ಅಷ್ಟೇ.
ಹ್ಞೂ ತಗೊಳ್ಳಿ.
ಸುಮ್ಮನೆ ಅದು.
ಸ್ವಲ್ಪ ನೋಡಿಕೊಂಡು ಕಲಿಸ್ಬೇಕು.
ಬಿಸಿ ಇರುತ್ತೆ, ಹುಷಾರು. ಹ್ಮ್ ಹ್ಮ್
ಎಣ್ಣೆ ಬಿಸಿ ಇರೋದ್ರಿಂದ ಅದ್ರ ಮೇಲೆ ಮೇಲೆ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಕಲಸಿದ್ರೆ ಬಿಸಿ ಹೋಗಲ್ಲ.
ಹ್ಮ್ ಹ್ಮ್ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಮ್ಮ ಖಾರದ ಶಾವ್ಗೆ?
ನಂಗೆ ಹೇಳೋಕ್ಕೆ ಗೊತ್ತಾಗಲ್ಲ, ಯಾಕೆ ತುಂಬ ವರ್ಷದಿಂದ ಮಾಡ್ತಿದ್ದೀನಿ.
ತುಂಬಾ ವರ್ಷಗಳಿಂದ. ಹಾ,
ಅದು ಜಾಸ್ತಿ ಮಾಡ್ತೀನಿ ಯಾವಾಗ.
ಯಾರು ನಿಮ್ಗೆ ಹೇಳ್ಕೊಟ್ಟಿದ್ದಿದ್ದು?
ಇದೇನು ಯಾರೂ ಹೇಳ್ಕೊಳ್ಳಿಲ್ಲ, ನಮ್ಮಮ್ಮ ಅವರೆಲ್ಲ ಸಾಮಾನ್ಯ ಜನರಲ್ಲಾಗೆಲ್ಲ ಹಿಂದೆಲ್ಲ ಕೋಡ್ಬಳೆ ಖಾರ ಶಾವ್ಗೆ ಇದೆಲ್ಲ ಮಾಡೋರಲ್ಲ, ಹಾಗೆ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಅದೇನೋ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ.
ಹ್ಮ್ ಸೊ ನಿಮ್ಮಮ್ಮ ನೋಡ್ ಮಾಡೋದನ್ನ ನೋಡ್ ಕಲ್ತಿದ್ದೀರಾ?
ಆಗಿಂದ ನಾನೇ ಮಾಡ್ತೀನಿ. ಹಾಂ, ನಮ್ಮಮ್ಮ ಮಾಡ್ತಿದ್ರು, ಆದರೆ ಇಷ್ಟೊಂದು ಮಾಡ್ತಿರ್ಲಿಲ್ಲ ಅವರು.
ಹಾ ಹ್ಮ್
ನಾನೇ ಜಾಸ್ತಿ ಮಾಡೋದು ಖಾರ ಶಾವ್ಗೆನ.
ಹಾ, ಅಂದ್ರೆ ನಿಮ್ಗೆ ಇಷ್ಟ ಅಂತನಾ ಅಥವಾ ಹೇಗೆ?
ನನಗೂ ಇಷ್ಟ, ಮತ್ತು ನಮ್ಮ ಫ್ಯಾಮಿಲಿಲಿ ಎಲ್ಲರೂ ನನ್ನ ಲೈಕ್ ಮಾಡ್ತಾರೆ.
ಹ್ಮ್ ಹ್ಮ್ ಖಾರ ಶಾವ್ಗೆ.
ಯಾಕೆಂದ್ರೆ ಖಾರ ಶಾವ್ಗೆ ನಾ ಮಾಡೋ ಖಾರ ಶಾವ್ಗೆನ ಅದೇನೋ ಇಷ್ಟಪಡ್ತಾರೆ ಎಲ್ಲರೂ.
ಹಾ, ಅಂಡ್ ಇವ್ರೇನ್ ಗೊತ್ತಾ, ಬೆಳ್ಗೂರ್ಗ್ ಹೋಗುವಾಗ ನಂಗೆ ಚೆನ್ನಾಗಿ ಜ್ಞಾಪಕ ಇರೋದು ಅಂದ್ರೆ, ಬೆಳ್ಗೂರ್ಗ್ ಹೋಗುವಾಗ ಯಾವಾಗ್ಲೂ ಖಾರದ ಶಾವ್ಗೆ ಮಾಡ್ಕೊಂಡು ತಗೊಂಡ್ ಹೋಗ್ತಿದ್ವಲ್ಲ ಅವಧೂತ್ರಿಗೆ.
ಹ್ಞೂ ಹೌದು ಹೌದು ಹೌದು. ಸ್ವಾಮಿಗಳು ತುಂಬ ಇಷ್ಟಪಡ್ತಾರೆ ಅಂತ ಅವ್ರಿಗೆ ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಓರ್ಗಿತಿ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಅಂತ ಲಂಡನ್ನಲ್ಲಿ ಹೀಗೆಲ್ಲ ಮಾಡಿ ಮಾಡಿ ಬಾಕ್ಸ್ ಬಾಕ್ಸ್ ಕಳಿಸಿದ್ದೀನಿ <laughs> ಕಳಿಸಿದ್ದೀನಿ ಅದನ್ನ.
ಈಗೆಲ್ಲ ಅಲ್ಲೇ ಯು ಕೆ ಇರೋದು ನೋಡಿ, ಕಳ್ಸಿದಾರಂತೆ ಪಾರ್ಸಲ್. ದೊಡ್ಡಮ್ಮ ಹೋದ್ರು ಆಕ್ಚುಲಿ, ಅಂದ್ರೆ ಇವರ ದೊಡ್ಡ ವರ್ಗಿದ್ವಿ ದೊಡ್ಡಮ್ಮ ಅವ್ರು ಹೋದ್ರು ಅವ್ರ ಮಕ್ಕಳ ಮನೆಗೆ.
ಹ್ಮ್ ಹ್ಞೂ
ಸೊ ಅವಾಗ ಕೊಟ್ಟು ಕಳ್ಸಿದ್ರು.
ಕಳಿಸ್ತೀನಿ ಯಾವಾಗಾದರೂ ನಾನು ಅವ್ರು ಬಂದರೆ ಅವ್ರು ತಿನ್ನಬೇಕು ಅಂದರೆ ಮಾಡಿ ಕಳಿಸ್ತೀನಿ.
ಹ್ಮ್ ಹ್ಮ್ ಹಾಕ್ಲಾ ನೀರು?
ಹ್ಞೂ ಹ್ಞೂ ಹಾಕು ಕೊಡು, ನಾನೇ ಹಾಕ್ಕೋತೀನಿ.
ಅಂದ್ರೆ ನಂಗೆ ಸ್ವಲ್ಪ ಜಾಸ್ತಿ ಹಾಕೊಡ್ತೀನಿ ಅಂತಿದ್ದಕ್ಕೆ ಓಪನ್ ಮಾಡ್ಕೊಡ್ತೀನಿ. ಸ್ವಲ್ಪ ಸ್ವಲ್ಪ ನೋಡಿ ಹಾಕೋಬೇಕಲ್ವಾ?
ಹ್ಞೂ ಹೌದು ಹೌದು. ತುಂಬ ನೀರಾಗ್ಬಿಟ್ರೆ ಒರಳಲ್ಲಿ ಒತ್ತಕ್ಕಾಗಲ್ಲ.
ಹಾ, ಅಂದ್ರೆ ತುಂಬಾ ಗಟ್ಟಿನೂ ಆಗ್ಬಾರ್ದು.
ತುಂಬ ಗಟ್ಟಿ ಆಗಿಬಿಟ್ರೆ ಕೈ ನೋವು ಬರುತ್ತೆ.
ಹಾ,
ಅದಕ್ಕೆ ಸ್ವಲ್ಪ ನೀರಾಗಿ ಕಲಿಸ್ಕೊತೀನಿ, ಜಾಸ್ತಿ ಮೀಡಿಯಮ್.
ನೋಡ್ಕೊಂಡು. ಓಕೆ, ಇದು ಕಲ್ಸಿದ ಮೇಲೆ ನಿಮ್ಗೆ ಆ ಹದ ತೋರಿಸ್ತೀನಿ, ಯಾವಾಗ ಒಂದು ಐಡಿಯಾ ಬರುತ್ತೆ.
ಹ್ಞೂ
ಅಂದ್ರೆ ಚಕ್ಲಿಗೆ ಕಲ್ಸೋ ಅಷ್ಟು ಹದ ನಮ್ಮ ಇದು?
ಅದಕ್ಕಿಂತ ಒಂಚೂರು ನೀರಾದರೂ ಪರವಾಗಿಲ್ಲ. ಇಷ್ಟು ಇಷ್ಟು ನೀರಾದರೂ ಹ್ಞೂ ಇಷ್ಟು ನೀರಾದರೆ ಪರವಾಗಿಲ್ಲ.
ಹೌದಾ, ಬರುತ್ತೆ. ಹ್ಮ್ ಓ ನೈಸ್.
ಅಕಸ್ಮಾತ್ ಒಂಚೂರು ಗಟ್ಟಿ ಆಯಿತು ಅಂದರೆ ಒಂದು ತೊಟ್ಟು ನೀರು ಹಾಕ್ಕೋಬೋದು, ಅಥವಾ ಒಂಚೂರು ಏನಾದ್ರು ಇದಾಯಿತು ಅಂದರೆ ನೀರಾಯ್ತು ಅಂದರೆ ಒಂಚೂರು ಕಡಲೆ ಹಿಟ್ಟು ಹಾಕ್ಕೋಬೋದು.
ನೀರಾಯ್ತು ಅಂದ್ರೆ ಕಡಲೆ ಹಿಟ್ಟು ಹಾಕೊಳ್ಳೋದು.
ಅದು ನಮಗೊಂದು ಐಡಿಯಾ ಮಾಡ್ಕೊಂಡು ಮಾಡ್ಬೋದು, ಎಷ್ಟು ಬರುತ್ತೆ.
ಹ್ಮ್ ಅಷ್ಟೇ. ಇಷ್ಟು ವರ್ಷದಿಂದ ಏನೋ ಅಡುಗೆ ಮನೇಲಿ ಪಳಗ್ಬಿಟ್ಟಿರುತ್ತಲ್ಲ ಕೈ, ಸೊ ಒಂಚೂರು ಹಿಂಗೆ ಹಂಗೆ ಮಾಡೋದಷ್ಟೇ.
ಹ್ಞೂ
ಓ, ಇಷ್ಟು ನೀರಾಗ್ಬೇಕಮ್ಮ?
ಹೌದೌದು.
ಓ
ತುಂಬ ಗಟ್ಟಿ ಕಲ್ಸ್ಕೊಂಬಿಟ್ರೆ ಒತ್ತವಾಗ ಹಿಂಗೆ ತುಂಬ ಸ್ಟ್ರೈನ್ ಆಗುತ್ತೆ ಕೈಗೆ.
ಹೌದು. ಹ್ಮ್
ಈ ಥರ ಕಲ್ಸ್ಕೊಂಡಾಗ ನಿಂಗೆ ಸ್ಟ್ರೈನ್ ಆಗಲ್ಲ ಜಾಸ್ತಿ.
ಬಟ್ ಬರುತ್ತೆ ನೀಟಾಗಿ.
ಓ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ.
ಹಾ,
ಸಾಮಾನ್ಯಕ್ಕೆ ನಾವು ಮಾಡೋದು ಯಾವತ್ತೂ ಏನಾಗಿಲ್ಲ.
ವಿಡಿಯೋಗೂ ಬರುತ್ತೆ ಬಿಡಿ, ಟೆನ್ಷನ್ ತಗೋಬೇಡಿ.
<laughs> ಅದು ಸರಿ.
ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಚಕ್ಲಿ ಒತ್ತೋದು ಯಾವ ತರ ಇದೆ ಅಂತ ತೋರಿಸ್ತೀನಿ, ಇನ್ನೇನು ಇವಾಗ ತೋರಿಸ್ಲೇಬೇಕಲ್ವಾ ನಿಮಗೆ.
ಹ್ಞೂ
ಸೊ ಅದನ್ನ ನೋಡಿ ಇವರು ಅಯ್ಯೋ ಇದ್ರಲ್ಲಿ ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ ಅಂತ ಇದ್ರು. ಸೊ ಹಾಗಾಗಿ ಇದು ನಮಗೂ ಪ್ರಯತ್ನ, ಎಕ್ಸ್ಪರಿಮೆಂಟ್.
ಹ್ಞೂ ಹ್ಞೂ
ಬಟ್ ಈ ಎಕ್ಸ್ಪರಿಮೆಂಟು ಸಕ್ಸಸ್ ಆಗತ್ತೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸದಿಂದ ಇದ್ದೀನಿ ನಾನು.
ಮಾಡ್ತಾ ಇದ್ದೀವಿ. <laughs> ಹ್ಞೂ
ಓ, ಇನ್ನೂ ನೀರು ಹಾಕೊಳ್ತಾ ಇದ್ದೀರಮ್ಮ?
ಹೌದು ಹೌದು. ಹ್ಞೂ
ಓ ಗುಡ್, ನಾನು ಇಷ್ಟು ನೀರಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹ್ಞೂ
ಓ, ಸಾಕಷ್ಟು ನೀರಾಗಿದೆ ನೋಡಿ.
ಹ್ಞೂ
ಅವ್ರು ಕಲ್ಸುವಾಗಲೇ ಗೊತ್ತಾಗ್ತಾ ಇದೆ ನಿಮ್ಗೆ ಹದ ಯಾವ ಹದದಲ್ಲಿ ಇರಬೇಕು ಅಂತ ನೋಡಿ.
ಹ್ಞೂ ಇಷ್ಟು ಬಂದರೆ ಸಾಕು.
ಹಾ,
ಹ್ಞೂ ಇಷ್ಟು ಬಂದರೆ ಹಿಂಗೆ ಮಾಡಿ ಮಾಡಿ ಅದ್ರೊಳಗಿಟ್ಟಾಗ ಹ್ಞೂ ಆ ಥರ ಮಾಡ್ಕೋಬೇಕಿದು.
ಒಂದ್ ಸ್ವಲ್ಪ ನೋಡಿ, ನಿಮ್ ಕೈಯೆಲ್ಲ ಒದ್ದೆ ಒದ್ದೆ ಅಂತ ಅನ್ಸ್ಬೇಕು, ಆ ಲೆವೆಲ್ಗಿದೆ ಇವಾಗಿದು. ಹಾ, ಓಕೆ. ಇವಾಗ ನಾನು ಯಾವ್ದ್ರಲ್ಲಿ ಇದನ್ನ ಒತ್ಕೊಳ್ತಾ ಇದೀವಿ ಅಂತ ತೋರಿಸ್ತೀನಿ. ಓಕೆ ನೋಡಿ, ಇದೆ ನಾನು ಹೇಳ್ದಂತ ಚಕ್ಲಿ ಮಿಷಿನ್. ಆಕ್ಚುಲಿ ಇದು ಯಾವ್ದೋ ಮೈಸೂರಲ್ಲಿ ನಾವು ಎಕ್ಸಿಬಿಷನ್ಗೆ ಹೋದಾಗ ತಗೊಂಡಿದ್ದಲ್ವಾ ಕಂದ? ಹ್ಮ್, ಮೈಸೂರಲ್ಲಿ ಎಕ್ಸಿಬಿಷನ್ಗೆ ಹೋದಾಗ ತಗೊಂಡಿದ್ದು.
ಹ್ಞೂ ಹ್ಞೂ
ಸೊ ನಾವು ಮತ್ತೆಗೆ ಏನಂದ್ರೆ ಇದ್ರಲ್ಲಿ ಬರುತ್ತಾ ಅನ್ನೋ ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕು.
ಹೌದು.
ಸೊ ಇವ್ರೇನ್ ಹೇಳಿದ್ರು ಅಂದ್ರೆ ಇದು ಆಕ್ಚುಲಿ ಹಿಂಗ್ ತಿರುಗಿಸ್ಕೊಂಡು ಇದು ಮೇಲ್ಗಡೆ ಒತ್ಕೊಂಡು ಮಾಡೋದು, ಬಟ್ ಈ ಪೋರ್ಷನ್ ಬೇಡವೇ ಬೇಡವಂತೆ, ಇದು ಬೇಡ ಅಂದ್ರೆ ಯಾರು ನೀವು?
ಅದು ಬಿದ್ದಿದ್ದು ಹೋಗ್ಬಿಟ್ರೆ ಎಣ್ಣೆ ಒಳಗೆ ನಂಗೂ ಒಂಥರ ಎಳ್ಕೊಂಡು ಏನೋ ಬಿದ್ದೋಗೋದು, ಪ್ಲಾಸ್ಟಿಕ್ ಬೇರೆ, ಅದಕ್ಕೆ ನನಗೆ ಅನ್ಕಂ
ಕರೆಕ್ಟ್, ಅದು ಪ್ಲಾಸ್ಟಿಕ್ ಬೇರೆ ಬೇಡ ಇದು. ಓಕೆ, ನನ್ಗೇನಂದ್ರೆ ಮಾಮೂಲಿ ಒರಳು ತುಂಬಾ ಭಾರ ಇರುತ್ತಲ್ಲ, ಅದ್ ನೀಟಾಗಿ ನನಗೆ ಮಾಡಕ್ ಬರ್ಲಿಲ್ಲ. ಸೊ ಇದನ್ನ ತಗೊಂಡ್ಮೇಲೆ ಒಂಥರ ಇನ್ಸ್ಟೆಂಟ್ ಆಗಿ ಬೇಗ ಆಗ್ತಾ ಇತ್ತು ಅಂತ ಇದು ತಗೊಂಡೆ.
ಹ್ಞೂ
ಓಕೆ, ಸೊ ಇದನ್ನ ಸುಮ್ಮನೆ ಹಿಂಗ್ ಪ್ರೆಸ್ ಮಾಡೋದೀಗ ಎರಡು ಇಟ್ಕೊಂಡಿದೀವಿ, ಒಂದೊಂದ್ ಸ್ವಲ್ಪ ದಪ್ಪ ಇದೆ, ಒಂದೊಂದ್ ಸ್ವಲ್ಪ ತೆಳ್ಳಗಿದೆ. ಫಸ್ಟ್ ತೆಳ್ಳದ್ರಲ್ಲಿ ಟ್ರೈ ಮಾಡೋಣ, ದಪ್ಪದ್ರಲ್ಲಿ ಟ್ರೈ ಮಾಡೋಣ
ತೆಳ್ಳದ್ರಲ್ಲಿ ಟ್ರೈ ಮಾಡೋಣ.
ಮಾಡೋಣ.
ಹ್ಞೂ
Okay, come on, let's go. So ತೆಳ್ಳದ್ first ಹಾಕ್ತಾ ಇದೀನಿ. ಇವ್ರು ಯಾವಾಗ್ಲೂ ಯಾವ್ದಾದ್ರು ಕೆಲಸ ಶುರು ಮಾಡಕ್ ಮುಂಚೆನ ಮತ್ತೆ ಏನ್ ಹೇಳ್ತಾರೆ, ಏನ್ ಹೇಳ್ತೀರಮ್ಮ ಹೇಳಿ? ಜೈ ಶ್ರೀರಾಮ್.
ಜೈ ಶ್ರೀರಾಮ್.
<laughs> ಸೊ ಇವಾಗ ಖಾರದ ಶಾವಿಗೆಗೆ ಜೈ ಶ್ರೀರಾಮ್ ನೋಡೋಣ ಬನ್ನಿ. ಹಾಕಿ
ಹೇಳಿ.
ಹಿಟ್ಟು ಹಾಕೋ ಮುಂಚೆ ಮಗದ ಮುಖ ನೋಡ್ತಾ ಇದಾರೆ, ಪರ್ಮಿಷನ್ ತಗೊಳ್ತಾ ಇದಾರೆ ಹಾಕ್ಲಾ ಅಂತ.
ಹಾಗೇನಿಲ್ಲ, ಸುಮ್ಮನೆ
<laughs> ಓಕೆ, ಇವಾಗ ಯಾವ್ದ್ರ ಮೇಲೆ ಹಾಕ್ತೀರಮ್ಮ ಇದು? ಡೈರೆಕ್ಟ್ ಆಗಿ ಬಾಣ್ಲಿಗೆ ಹಾಕ್ಬಿಡ್ತೀರಾ?
ಡೈರೆಕ್ಟಾಗಿ ಬಾಣಲೆಗೆ ಹಾಕಬೇಕು.
ಹಾ, ಬನ್ನಿ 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 ಹತ್ರ ಬನ್ನಿ.
ಅದು ಹೆಂಗೆ ಬರುತ್ತೆ ಅಂತ ನಂಗೆ ಇನ್ನೂ ಅದೇ ಒತ್ತು.
ಎಣ್ಣೆ ಕಾದಿದೆ, ಟೆಸ್ಟ್ ಮಾಡೋದೇನ್ ಬೇಡವಾ?
ಹ್ಞೂ
ಚೆನ್ನಾಗಿ ಕಾದಿದೆ ಆಕ್ಚುಲಿ.
ಕಾದಿದ್ರೆ ಸರಿ, ಒತ್ತು ಹಿಂಗೆ ಹಿಂಗೆ ಒತ್ತಬೇಕಲ್ಲ ನೋಡು ನೀನು.
ಹ್ಮ್, ನಾನು ಹೊತ್ತು ನೋಡ್ಲಾ? ಹಾ,
ನನಗೆ ಇದ್ರ ಇವು ಇದು ಒಳ್ಳಲ್ಲಿ ಸ್ವಲ್ಪ.
ಓಕೆ, ನಾನೀಗ ಜೈ ಶ್ರೀರಾಮ್ ನೋಡೋಣ.
ಹ್ಞೂ ಓಕೆ, ಸೆಂಟ್ರಿಂದಲೇ ರೌಂಡಿಗೆ ಬರ್ಬೇಕು ಆ ಥರ.
ಅಮ್ಮ, ನಾನು ಫಸ್ಟೇ ಒತ್ತುತ್ತಾ ಇರೋದು. ಅಮ್ಮ, ಏನ್ ಬಿಸಿ ಹತ್ತುತ್ತಾ ಇದೆ ಇದು, ಹೆಂಗ್ ಹತ್ತೋದು ಮತ್ತೆ ನಾನು ಹೆಂಗ್ ಮಾಡೋದು?
ಹೌದು, ಹತ್ತತ್ತೆ ಹತ್ತತ್ತೆ. ಹ್ಞೂ ಹಾಗೆ ಮಾಡಬೇಕು. ಇನ್ನು ಎತ್ತರಕ್ಕೆ ಇಟ್ಕೋಬೇಕಿದ್ನ.
ಓ ಹೌದಾ, ನೋಡಿದ್ರೆ ಆದ್ರೆ ಟಿಪ್ಪೆಲ್ಲ ಹೇಳ್ಬೇಕು ತಾನೇ ನೀವು ನಂಗೆ.
ಹ್ಞೂ ತುಂಬ ಹ್ಞೂ
ನೋಡಿ, ಈಗ ಸಣ್ಣದ್ರಲ್ಲಿ ತೆಗೆದಾಗ ಲಿಟ್ರಲಿ ಇಲ್ಲಿ ನೋಡಿ ಎಷ್ಟು ತೆಳ್ಳಗೆ. ಇದನ್ನ ಪುಡಿ ಮಾಡ್ಬಿಟ್ರೆ ಓಂ ಪುಡಿ ಇದು. ಒಂದ್ ಮುಕ್ಕಾಲಕ್ಕೆ ತುಂಬ್ಕೋಬೇಕಮ್ಮ, ಇದು ಫುಲ್ ಹಾಕೋಬಾರ್ದಾ?
ಹ್ಞೂ ಅದ ಸ್ವಲ್ಪ ಕಡಿಮೆ ತುಂಬಿಕೊಂಡ್ರು ಒಳ್ಳೇದೇ, ಯಾಕೆಂದರೆ ಅಷ್ಟು ಚಿಕ್ಕದಾಗಿ ನಾವು ಹೆಂಗೆ ಇಟ್ಕೋತೀವೋ ಹಾಗೆ.
ಹ್ಮ್,
ಎಣ್ಣೆ ಜಾಸ್ತಿ ಇಟ್ಕೊಂಡು ದೊಡ್ಡ ಬಾಣಲೆ ಇಟ್ಬಿಟ್ರೆ ತುಂಬ ತುಂಬಿಕೊಂಡು ಇರ್ಬೋದು.
ಹಾಕೊಂಡು ಹೋಗ್ತಾ ಇರ್ಬೋದು.
ಇದು ಇದೇ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಹ್ಞೂ ಹ್ಞೂ
ಹ್ಮ್, ಚಿಕ್ಕದಾಗಿ ಚೊಕ್ಕವಾಗಿ ಮಾಡ್ಕೋಬೇಕು. ಇವಾಗ ನೀವೇ ಬಿಡ್ತೀರಮ್ಮ, ನಾನು ಬಿಡ್ಲಾ?
ನಾನು ಬಿಡ್ತೀನಿ, ನೋಡೋಣ.
ಓಕೆ,
ಬಟ್ ಏನು ಗೊತ್ತಾ, ನಮ್ಮ ಆ ಒರಳು ನಮಗೆ ಕಬ್ಬಣದ್ದು ಇದ್ರದ್ದಿರುತ್ತಲ್ಲ, ಆ ಒರಳಲ್ಲಿ ನಮ್ಗೆ ನೀಟಾಗಿ ಬಂದ್ಬಿಡುತ್ತೆ.
ಅಭ್ಯಾಸ ಚೆನ್ನಾಗಿ ಅದ್ರಲ್ಲಿ ಮಾಡೋ ಅಭ್ಯಾಸ ಅಲ್ವಾ?
ನನಗೆ ಅದು ನಮ್ಮನೆಯ ಒರಳಲ್ಲೇ ನಾನು ತಗೊಂಡೇ ಮಾಡಿ ಮಾಡಿ ಮಾಡೋದು.
ಅದು ನಮ್ಮನೆ ಓರಡಲ್ಲಿ, ಗೊತ್ತಾಯ್ತಾ?
ಯಾರು ಎಲ್ಲೋದ್ರೂ ತಗೊಂಡೇ ಹೊಟ್ಟೋಗ್ತೀನಿ ಒರಳನ್ನ.
ಓ ಹೌದಾ, ನೋಡಿದ್ರಾ?
ಹೌದೌದು, ಒರಳು ತಗೊಂಡೋಗೇ ನಾ ಮಾಡೋದು.
ಮತ್ತೆ ಯಾಕೆ ತರ್ಲಿಲ್ಲ ಇವತ್ತು ಈ ವಯಸ್ಸಲ್ಲ ನೀವು ಇಲ್ಲಿಗೆ?
ಏನೋ ನನಗೆ ಐಡಿಯಾ ಇರಲಿಲ್ಲ, ಐಡಿಯಾ ಇರಲಿಲ್ಲ.
ಐಡಿಯಾ ಇರ್ಲಿಲ್ಲ.
ಮಾಡಸೇ ಮಾಡೋದು ಅಂದಿದ್ರೆ ನಾನು ತಗೊಂಡೇ ಬಂದ್ಬಿಡ್ತಿದ್ದೆ. ಸ್ವಲ್ಪ ಇರು ಇರು, ಅದು ಎಣ್ಣೆ ಸೌಂಡು ನಿಲ್ದ ತಕ್ಷಣ ನೀನು ಬೋರ್ಲಾಕು.
ಓ ಹೌದಾ?
ಆ ಬೋರ್ಲಾಕಿದ ತಕ್ಷಣ ಒಂದು ನಿಮಿಷಕ್ಕೆ ತೆಗೆದು ಬಿಡ್ಬೋದು.
ನೀವು ಇದೆಲ್ಲ ನಮ್ಗೆ ಟೆಕ್ನಿಕ್ಕು ಟಿಪ್ಪು ಎಲ್ಲ ಹೇಳ್ಬೇಕು.
ಹ್ಞೂ ಹೌದು.
ಏನ್ ಹೇಳಿ ಅದು ಇನ್ನೊಂದ್ಸಲ ನಮ್ಮ ಆಡಿಯನ್ಸ್ಗೂ ಹೇಳಿ.
ಅದು ಈಗ ಎಣ್ಣೆಲಿ ಬಿಟ್ಟಿದ ತಕ್ಷಣ ಅವು ಸಣ್ಣ ಸಣ್ಣ ಗುಳ್ಳೆ ಥರ ಬರುತ್ತೆ, ಆ ಬಬಲ್ಸ್ ನಿಂತೋಗುತ್ತೆ.
ಬಬಲ್ಸ್, ಹಾ
ನಿಂತಿದ ತಕ್ಷಣ ಬೋರ್ಲ್ ಹಾಕ್ಬಿಟ್ಟು ಒಂದು ಸೆಕೆಂಡ್ ಬಿಟ್ಟು ತೆಗೆದುಬಿಡ್ಬೇಕು.
ಗೊತ್ತಾಯ್ತಾ? That is the trick.
ಅದು ಚೆನ್ನಾಗಿ ಕರೆಕ್ಟಾಗಿ ಇದಾಗಿರುತ್ತೆ.
ಹೌದಾ?
ಏನು ಅಂದರೆ ಎತ್ತಕ್ಕೆ ಬರುತ್ತದು.
ಹಾ, ಎತ್ತಕ್ ಬಂದ್ಬಿಡ್ತೀನಿ.
ಅದು ಬೆಂದಿತ್ತಿಲ್ಲ ಆಗಿತ್ತಿಲ್ಲ ಅಂದರೆ ಲೊ ಲೊ ಅಂತ ಜೋಳ್ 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 ಥರ ಆಗ್ಬಿಡುತ್ತೆ.
ಹ್ಮ್. ಓ, ನಾನು ಎಲ್ಲಾದ್ರೂ ಬಿಸಿ ಎಣ್ಣೆ ಕಾಲ್ ಮೇಲೆ ಬಿದ್ಬಿಟ್ಟಾತು ಅಂತ ಒಂಚೂರು ದೂರ ಇಟ್ಕೊಂಡಿದ್ದೀನಿ.
ಅದಕ್ಕೆ ಅದು ಕರೆಕ್ಟಾಗಿ <laughs> ಇಲ್ಲಿಟ್ಕೋ, ಏನಾಗಲ್ಲ, ಬರ್ತದೆ.
ಹಾ ಹಾ, ಎತ್ತಗಿಲ್ಲ ಈಗಿದು
ಹ್ಞೂ ಹಾಂ ತೆಗಿ.
ಅಮ್ಮ.
ಹ್ಞೂ
ಇದನ್ ಬೇಕು ಅನ್ನೋರು ಅಂದ್ರೆ ತೀರಾ ಸಣ್ಣ ಮಕ್ಕಳಿಗೆ ಖಾರದ ಪುಡಿ ಇಲ್ದೇನು ಮಾಡ್ಬೋದಲ್ವಾ?
ಹ್ಞೂ ಹಾಗೆ ಮಾಡ್ಬೋದು.
ಹ್ಮ್ ಹ್ಮ್
ಬಿಳಿಯಾಗಿ ಬರುತ್ತೆ ಬೆಳ್ಳಗೆ. ಈ ಜಾತ್ರೆಯಲ್ಲೆಲ್ಲ ಇಟ್ಟಿರ್ತಾರಲ್ಲ, ಹಳದಿ ಕಲರ್ ಆಗಿ ಒಂಥರ ಕರ್ಸ್ ರೌಂಡ್ ರೌಂಡು ಆ ಥರ ಬರುತ್ತೆ.
ಹಾ ಹಾ ಓ ನೈಸ್.
ಬರೀ ಹಿಟ್ಟು ಹಾಕೋದು, ಒಂಚೂರು ಇದು ಹಾಕೋದು, ಉಪ್ಪು ಹಾಕೋದು, ಬೇಕಾದ್ರೆ ಹಾಕೋದು, ಕಲಸೋದು ಅಷ್ಟೆ.
ಹ್ಮ್ ಉಪ್ಪು, ಅರಿಶಿನ ಬೇಕು ಅಂದ್ರೆ ಅರಿಶಿನ, ಹಾ, ಅಕ್ಕಿ ಹಿಟ್ಟು ಎಲ್ಲ ಮಾಮೂಲಿ.
ಹಾಂ ಮಾತ್ರ ತೆಗೆದಾಕ್ಬೇಕು.
ಅಚ್ಕಾರದ ಪುಡಿ ಮಾತ್ರ ತೆಗೆದು ಹಾಕ್ಬೇಕು ನೀವು. ಹ್ಮ್
ಹಂಗೆ ಮಾಡಿದರೆ ಸ್ವಲ್ಪ ಕಲರು ಒಳ್ಳೆ ಹಳದಿ ಕಲರಾಗಿ ರೌಂಡಕ್ಕೆ ಬರುತ್ತೆ.
ಹಾ, ಅಂಡ್ ಮಕ್ಕಳಿಗೆ ಸ್ವಲ್ಪ ತೀರಾ ಸಣ್ಣ ಮಕ್ಕಳಿಗೆ ಖಾರನೇ ಬೇಡ ಅನ್ನೋರ್ಗೆ ಅದನ್ನ ಮಾಡ್ಬೋದು.
ಹ್ಞೂ ಹ್ಞೂ ಹೌದೌದು, ಮಾಡ್ಬೋದು.
ಓಕೆ, ಖಾರದ ಶಾಮ್ಗೆ, ಖಾರದ ಶಾವ್ಗೆ, ಓಂ ಪುಡಿ ಏನ್ ಬೇಕಾದ್ರೂ ಕರಿಬಹುದು ಇದನ್ನ. ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿ ರೆಡಿ ಇದೆ. ಇದು ಎಲ್ಲಿ ರೆಡಿ ಇದೆ ಟೇಸ್ಟ್ ಮಾಡೋಕ್ಕೆ ಇವನ್ ರೆಡಿ ಇದ್ದಾನೆ. ಯಾಕಂದ್ರೆ ನಮ್ಮ ಅತ್ತೆ ಪ್ರೀತಿಯಿಂದ ಮೊಮ್ಮಗನಿಗೋಸ್ಕರ ಮಾಡಿರೋದು ಇದು ಅಲ್ವಾ ಮ್ಯಾಮ್?
ಹೌದು ಹೌದು,
ಇಷ್ಟು ವರ್ಷ ಮಗನಿಗೋಸ್ಕರ ಪ್ರೀತಿಯಿಂದ ಮಾಡೋರು, ಇವಾಗ ಇವನ್ ಡಬ್ಬಕ್ಕೆ ಅಂದ್ರೆ ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ ಬಾಕ್ಸ್ಗೆ ಆ್ಯಕ್ಚುಲಿ. ಸೊ ಇನ್ನೇನು ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಇವನಿಗೆ. ಹ್ಯಾಪಿನೇನೋ ಸ್ಕೂಲ್ ಸ್ಟಾರ್ಟ್ ಆಗ್ತಿರೋದ್ರಿಂದ?
ಅಂದರೆ ಮುಂಚೆ ಸಮ್ಮರಲ್ಲಿ ಅಯ್ಯೋ ಸ್ಕೂಲ್ ಬೇಗ ಬರಲಿ, ಏನಿದು ಇಷ್ಟು ಬೋರಿಂಗು. ಇವಾಗ ನಾಳೆ ಶುರು ಆಗುತ್ತೆ ಅಂದರೆ ನಾಳೆ ಶುರು ಆಗುತ್ತೆ ಅಂದರೆ ಅಯ್ಯೋ ಇಷ್ಟು ಬೇಗ ಶುರು ಆಗೋಯ್ತಾ, ಏನು ಇಷ್ಟು ಬೇಗ ಮುಗ್ದೋಯ್ತಲ್ಲ ಹಾಲಿಡೇಸ್.
ಅಷ್ಟೇ, ಹಂಗಿದ್ರೆ ಹಿಂಗೆ, ಹಿಂಗಿದ್ರೆ ಹಂಗೆ.
ಹಂಗೆ.
ಸೊ ಇವಾಗ ಸ್ಕೂಲ್ಗೆ ಹೋದ್ಮೇಲೆ ಏನನ್ಸುತ್ತೆ?
ಅಯ್ಯಪ್ಪ ಫಸ್ಟ್ ಹಾಲಿಡೇಸ್ ಬರಲಿ.
ಎಲ್ಲ ಅಷ್ಟೇ, ನಾವು ಅಷ್ಟೇ ಸ್ಕೂಲಲ್ಲಿ ಇರ್ಬೇಕಾದ್ರೆ ಇದೇ ಕತೆನೆ ಅಲ್ವಮ್ಮ?
ಹೌದು ಹೌದು.
ಓಕೆ, ನೀವೇ ಇವಾಗ ಸೊ ನೀನು ಟೇಸ್ಟ್ ಮಾಡಿಬಿಟ್ಟು ಕರೆಕ್ಟಾಗಿ ಅಜ್ಜಿಗೆ ರಿವ್ಯೂ ಕೊಡಬೇಕು. ಓಕೆ, ಹ್ಞೂ ಸುಮ್ಮನೆ ಬಾಯಿಗೆ ಹಾಕೊಂಡಿದ ತಕ್ಷಣ ಹ್ಞೂ ಅಂದ್ಬಿಡ್ಬಾರ್ದು, ಕರೆಕ್ಟಾಗಿ. ಆಹಾ, ಅದ್ರ ಸೌಂಡ್ ಕೇಳಿಸ್ಕೊಂಡ್ರಾ ಏನು ಚುರ್ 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 ಅಂತ ಇದೆ. ಹಾಕೊಂಡ್ಬಿಟ್ಟ ಅವನು. ಹಂಗಲ್ಲ ಚಿನ್ನ, ಹಿಂಗೆ ಕೈಯಲ್ಲಿ ತೊಗೊಂಡು ಪುಡಿ ಮಾಡ್ಕೊಂಡು ಹಾಕೋಬೇಕಲ್ವಮ್ಮ?
ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಹಾಗೆ ಡೈರೆಕ್ಟ್ ಅಷ್ಟು ತಿನ್ನೋಕ್ಕಾಗಲ್ಲ.
ಹ್ಞೂ ನೋಡು, ಹಿಂಗೆ ಹಿಂಗೆ ಕೈಗೆ ತೊಗೊಂಡು ಹಿಂಗೆ ಪುಡಿ ಮಾಡಿ ನೋಡಿ, ಹಿಂಗಂದ್ರೆ ಹೆಂಗಾಗ್ತದೆ ಅಂತ ನೋಡಿ ತೋರಿಸು.
ಗರಿ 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 ಅಂತಿದೆ.
ಗರ್ ಗರ್ ಗರಿ ಗರಿಯಾಗಿ ಹಿಂಗೆ ಅನ್ನ ಎಫರ್ಟೇ ಬೇಡ, ಎಫರ್ಟ್ಲೆಸ್ಸಾಗಿ ಹಿಂಗೆ ಅಂದ ತಕ್ಷಣ ಪುಡಿ ಆಗ್ತದೆ ಫುಲ್ಲು.
ಹ್ಞೂ
ಇವಾಗ ಕೊಡ್ತೀನಿ ನೋಡು, ಹಂಗೆ
ಹ್ಞೂ
ಚೆನ್ನಾಗಿದೆಯಮ್ಮ? ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ? ಹಾಂ, ತೊಗೊಳ್ಳಿ ಬಾ ನೀವು ನೀವು ತೊಗೊಳ್ಳಿ, ಟೇಸ್ಟ್ ಮಾಡಿ ನೋಡಿ ಚೆನ್ನಾಗಿದೆ.
ಇರಲಿ, ಅವನು ತಿನ್ನಲಿ.
ಹೇಳಿಲ್ಲ ನೀನು ಏನು ನನಗೆ ಏನಂತ ಹೇಳಿದೆ?
ನಾನು ಹೇಳ್ದೆ ಉಪ್ಪು ಖಾರ ಸರಿ ಇದೆ ಅಂದರೆ ಹ್ಞೂ ಅಂದರೆ ಸೂಪರ್ ಅಂತ.
ಹ್ಞೂ ಅಂದೆ ಅಷ್ಟೇ. ಓ, ಹ್ಞೂ ಅಂದರೆ ಸೂಪರ್ ಅಂತ ನಾವು ಅರ್ಥ ಮಾಡ್ಕೊಂಬಿಡ್ಬೇಕಂತೆ.
ಇಲ್ಲಿ ನೋಡಿ ಎಷ್ಟು ಗರಿ ಗರಿ ಆಗೋಗಿದೆ. ಕ್ರಿ ಅಂದರೆ ಒಂದೊಂದು ಕಡೆ ಮುಟ್ಟಿದ್ರೆ ಮುರಿದೋಗುತ್ತೆ ಅಂದರೆ ಸಾಫ್ಟ್ ಅಂದ್ಕೊಳ್ತಾರೆ, ಅಂದರೆ ಕ್ರಿಸ್ಪಿನೂ ಇದೆ, ಬಟ್ ವೆರಿ ಡೆಲಿಕೇಟ್ ಆಗಿದೆ.
ಹೌದಾ?
ಸೊ ಬಾಯಿಗೆ ಹಾಕೊಂಡ ತಕ್ಷಣ ಟಕ್ ಕಟುಮ್ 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 ಸೌಂಡೆಲ್ಲ ಬರುತ್ತೆ.
ಹಾಂ, ವೆರಿ ಗುಡ್. ಸೊ ನಿನ್ನ ಫ್ರೆಂಡ್ಸ್ಗೆಲ್ಲ ಕೊಟ್ಬಿಡ್ತೀಯಾ ನಾಳೆ? ಹಾಂ, ಶೇರ್ ಮಾಡ್ತೀಯಾ? Because sharing is caring.
ಕೇಳಿ
ಚಿಕ್ಕವನಿರುವಾಗ ಇವನು ಕನ್ಫ್ಯೂಸ್ ಆಗ್ಬಿಟ್ಟಿದ್ದ. ಶೇರಿಂಗ್ is caring ಅಂದರೆ ಇವನು ಶೇರಿಂಗ್ is scaring ಅನ್ಕೊಂಡ್ಬಿಟ್ಟಿದ್ದ, ಎಸ್ ಆ್ಯಡ್ ಮಾಡ್ಕೊಂಬಿಟ್ಟಿದ್ದ. ಸೊ ಅವನಿಗೆ ಭಯ ಹೋಗಿತ್ತು, ಅಮ್ಮ ಶೇರಿಂಗ್ is caring ಅಂತಾರಮ್ಮ ಅಂತ. ನಾನು ಸ್ಕೇರ್ ಅಲ್ಲ ಕಣೋ, ಕೇರ್ ಅಂತ ಹೇಳಿದ್ದೆ ಅವನಿಗೆ.
ಹ್ಞೂ
ಓಕೆ, ಸೊ ನೋಡ್ಕೊಂಡ್ರಿ ಅಲ್ವಾ ಎಷ್ಟು ಸಿಂಪಲ್ ಆಗಿ ನಮ್ಮ ಅತ್ತೆ ಇದನ್ನ ಮಾಡಿ ತೋರಿಸಿದ್ರು, ಸಂಧ್ಯಾವಳಿ ಅವರು ಖಾರದ ಶಾವಿಗೆನ ಮಾಡಿ ತೋರಿಸಿದ್ರು ಅಂತ ನೋಡ್ಕೊಂಡ್ರಿ ಅಲ್ವಾ? ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಕಂಪ್ಲೀಟ್ ಟಿಪ್ಸ್ ನಿಮಗೆ ಸಿಕ್ಕಿರುತ್ತೆ. ಅವಾಗ ಇದನ್ನ ಹೇಗೆ ಮಾಡ್ಬೋದು ಅನ್ನೋ ರೆಸಿಪಿ ನಿಮಗೆ ಗೊತ್ತಾಗಿರುತ್ತೆ.
ಆವಾಗಲೇ ಗರಿ ಗರಿಯಾಗೆ ಡೆಲಿಕೇಟಾಗೆ ಟೇಸ್ಟಿಯಾಗೆ ಬರುತ್ತೆ.
ಸಂಧ್ಯಾ ಅಜ್ಜಿ ಮಾಡೋ ಥರ ಬೇಕು ಅಂದರೆ ಅವ್ರ ವಿಡಿಯೋನ ಫುಲ್ ನೋಡ್ಬೇಕಲ್ವಾ ಅಮ್ಮ?
ಹೌದು ಹೌದು ಹೌದು
ಆ ಸ್ಕಿಪ್ ಮಾಡದೆ ನೋಡಬೇಕು.
ಹ್ಞೂ
ಹೌದು.
ಆಮೇಲೆ ನಿಮಗೆ ಚೆನ್ನಾಗಿ ಬಂದರೆ ನಿಮ್ಮ ಫ್ರೆಂಡ್ಸ್ಗೂ ಲೈಕು, ನಿಮ್ಮ ಫ್ಯಾಮ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಬೇಕು.
ಹೆಂಗೆ ನೋಡಿದ್ರಾ?
ಹ್ಞೂ
ಹೇಳಿ ಅಮ್ಮ, ನೀವೇನಾದರೂ ಹೇಳೋದಿದ್ರೆ ಹೇಳಿ.
ನೀವು ಎಲ್ಲರೂ ಇದನ್ನು ಮಾಡಿ ತಿಂದು ನನಗೆ ತಿಳಿಸಿ ರುಚಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಇದ್ರ ಬಗ್ಗೆ.
ಹ್ಞೂ ಕರೆಕ್ಟ್, ಕಮೆಂಟ್ ಮಾಡಿ. ಹ್ಞೂ
ಬಟ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನಿಮಗೂ ಗೊತ್ತಾಗುತ್ತೆ ಅದು ತಿಂದ ಮೇಲೆ.
ಇಲ್ಲಿ ಇವ್ರು ಮಾಡಿರೋದಂತೂ ಸಖತ್ತಾಗಿದೆ ಅಲ್ವಮ್ಮ?
ಹೌದು ಹೌದು ಹೌದು.
ಹ್ಞೂ ಇದಂತೂ ಚೆನ್ನಾಗಿದೆ. ಸೊ ನಿಮ್ಮ ಮನೇಲಿ ಹೇಗೆ ಬಂತು,
ಇಲ್ಲಿ ನೋಡಿ,
ಹ್ಞೂ
ನಿಮ್ಮ ಮನೇಲಿ ಹೇಗೆ ಬಂತು ಅಂತ ನೀವು ಟ್ರೈ ಮಾಡಿದ್ಮೇಲೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಹೊಸ ರೆಸಿಪಿ ಕಲ್ತಿದ್ದೀರಾ ಅಂತ ನಂಬಿ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಮರಿಬೇಡಿ. ಹ್ಞೂ ಹ್ಞೂ.
ಅಲ್ಲಿ ತನಕ tata, bye bye, love
ಅಲ್ಲಿ ತನಕ
Bye bye bye
love you all.
you all.
bye bye bye.